ಶಿಕ್ಷಕನ ಮೊಬೈಲ್ನಲ್ಲಿ ಐದು ಸಾವಿರ ನಗ್ನ ಚಿತ್ರಗಳು ಮತ್ತು ವಿಡಿಯೋಗಳು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ ಅಂತೀವಿ. ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ವಸತಿಯುತ ಶಾಲೆಯ ಒಬ್ಬ ಶಿಕ್ಷಕನ ಮೊಬೈಲ್ನಲ್ಲಿ ಐದು ಸಾವಿರ ನಗ್ನ ವಿಡಿಯೋಗಳು ಮತ್ತು ಚಿತ್ರಗಳು ಸಿಗ್ತವೆ ಅಂತಂದ್ರೆ ಇವರು ನಿಜಕ್ಕೂ ಶಿಕ್ಷಕರ ವೃತ್ತಿಗೆ ಅರ್ಹರ? ಇವರು ಇವರು ಅಪಮಾನ ಮಾಡ್ತಾ ಇಲ್ವಾ? ಒಬ್ಬ ಶಿಕ್ಷಕ ಅಂದ್ರೆ ಏನು? ದಾರಿ ತೋರಿಸುವಂತಹ ಮಾರ್ಗದರ್ಶಿ. ಏನಾಗ್ತಾ ಇದೆ ಇವತ್ತು? ಒಂದು ಏನೋ ಬೆಳ್ತಂಗಡಿಯ ತಾಲೂಕಿನ ಒಂದು ಕಾಲೇಜಲ್ಲಿ ಮೂರು ಜನ ಹೆಣ್ಣು ಮಕ್ಕಳು, ಒಂದು ಹೆಣ್ಣುಮಗಳು ಆತ್ಮಹತ್ಯೆ ಮಾಡ್ಕೊಳ್ತಾಳೆ, ಮತ್ತೊಂದು ಹೆಣ್ಣುಮಗಳನ್ನ ಗರ್ಭಿಣಿ ಮಾಡ್ತಾರೆ, ಮತ್ತೊಂದು ಹೆಣ್ಣುಮಗಳು ಲೈಂಗಿಕ ದೌರ್ಜನ್ಯ ನಡೀತಾ ಇದೆ ಅಂತೇಳಿ ಶಿಕ್ಷಕರ ಮೇಲೆ ದೂರು ಕೊಡುವಂಥದ್ದು. ನೋಡಿ, ಕರಾವಳಿಯ ಭಾಗದಿಂದ ಹಿಡ್ಕೊಂಡು ಈ ಕಡೆ ಬಯಲು ಸೀಮೆ ಕೋಲಾರದವರೆಗೂ ಇದೇ ಬಂದ್ಬಿಡ್ತಲ್ಲ. ಅವನ್ಯಾರೋ ಒಬ್ಬ ಬಾಗಲಕೋಟೆಯಲ್ಲಿ ಒಬ್ಬ ಪ್ರಿನ್ಸಿಪಲ್, ವಯಸ್ಸಾದ ಪ್ರಿನ್ಸಿಪಲ್ ಆ ಹೆಣ್ಣು ಮಗಳನ್ನ ಮಂಚಕ್ಕೆ ಕರೆಯುವಂಥದ್ದು, ಆಡಿಯೋವನ್ನು ಲೀಕ್ ಆಗ್ತಾ ಇರುವಂಥದ್ದು. ಚಿತ್ರದುರ್ಗದ ಒಬ್ಬ ಶಿವಮೂರ್ತಿ ಎಂಬ ಕಾಮುಕ ಹೆಣ್ಣು ಮಕ್ ಸಣ್ಣ ಸಣ್ಣ ಮಕ್ಕಳನ್ನ ತನ್ನ ಕಾಮತೃಷೆಗೆ ಬಳಸ್ಕೊಳ್ತಾ ಬಳಸ್ಕೊಂಡಿರುವಂಥದ್ದು. ಈ ಥರ ಸಿಕ್ಕಾಪಟ್ಟೆ ನೋಡ್ತಾ ಇರ್ತೀವಿ. ಅಸಹ್ಯ ಆಗ್ತಾ ಇದೆ ನಮಗೆ. ಯಾರು ಮಾರ್ಗದರ್ಶಕರು ಆಗಿರ್ಬೇಕಾಗಿತ್ತೋ, ಯಾರ ಕೈಯಲ್ಲಿ ಮಕ್ಕಳು ಸೇಫ್ ಆಗಿ ಇರ್ತಾರೆ ಅಂತ ತಿಳ್ಕೊಂಡಿದ್ರೋ ಅವರೆಲ್ಲರೂ ಭಕ್ಷಕರಾಗ್ತಾ ಇದ್ದಾರೆ. ಬೇಲಿ ಎದ್ದು ಹೊಲ ಮೇಯ್ತಾ ಇದೆ, ಭಕ್ಷಕರಾಗ್ತಾ ಇದ್ದಾರೆ. ಅದು ಜೀವ ಕೊಡ್ತಾ ಇರುವಂತಹ ಹೆಣ್ಣು ಕುಲವನ್ನ ತನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಕಾಮತೃಷೆಗೆ ಬಳಸ್ಕೊಳ್ತಾ ಇದ್ದಾರೆ. ಈ ವ್ಯಕ್ತಿ, ಈ ಯಾರು ಶಿಕ್ಷಕ ಇದ್ದನಲ್ಲ, ಐದು ಸಾವಿರ ವಿಡಿಯೋಗಳನ್ನ, ಐದು ಸಾವಿರ ಫೋಟೋಗಳನ್ನ ತನ್ನ ಮೊಬೈಲ್ನಲ್ಲಿ ಇಟ್ಕೊಂಡಿದ್ದ ಅಂತಂದ್ರೆ ಇವನನ್ನ ನಂಬಿ ಮಕ್ಕಳನ್ನ ಶಾಲೆಗೆ ಕಳಿಸೋದೆಂಥದ್ದು. ಬೇರೆ ಯಾರೇ ಒಬ್ಬ ವಿಕೃತ ಕಾಮಿ, ಒಬ್ಬ ಕಳ್ಳ, ಒಬ್ಬ ದರೋಡೆಕೋರ, ಮತ್ತೊಬ್ಬ ಯಾರೋ ಮಾಡಿದ್ರೆ ಹೌದು ಅನ್ಬೋದು. ಮಾರ್ಗದರ್ಶನ ತೋರಿಸ್ಬೇಕಾದಂಥವ್ರು ಗುರುಬ್ರಹ್ಮ ಗುರು ವಿಷ್ಣು ಗುರು ಮಹೇ ಗುರು ಸಾಕ್ಷಾತ್ ಮಹೇಶ್ವರ ಅಂತ ಹೇಳುವಂತಹ ಒಬ್ಬ ಶಿಕ್ಷಕ ಈ ರೀತಿಯಾಗಿ ಮಾಡುವಂಥದ್ದು ನಿಜಕ್ಕೂ ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರಾ? ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರಾ? ಅಕ್ಷರ ಕಲಿಸಬೇಕಾದಂತಹ ಶಿಕ್ಷಕರೇ ಈ ರೀತಿ ದಾರಿ ತಪ್ಪಿದ್ರೆ ಯಾರನ್ನ ನಂಬಬೇಕು? ಯಾರನ್ನ ನಂಬಬೇಕು? ಇವರ ಮನಸ್ಸಿನಲ್ಲಿ ಏನಿರುತ್ತೆ?
ಒಳಗಡೆ ಪ್ರತಿಯೊಬ್ಬ ಗಂಡಸಿನ ಒಳಗಡೆ ಆ ಒಳಗಡೆ ಏನಿರುತ್ತೆ ಅಂತ ತಿಳ್ಕೊಳಕ್ಕಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇದೀವಿ ನಾವು. ನಿಮ್ಮ Akshara Media ದಲ್ಲಿ ಪದೇ ಪದೇ ಯಾಕೆ ಈ ವಿಚಾರವನ್ನ ನಾವು ಉಲ್ಲೇಖ ಮಾಡ್ತೀವಿ ಅಂತಂದ್ರೆ, ನಮ್ಮ ಜನಗಳು ಸತ್ತ ಪ್ರಜೆಗಳಾಗಿದ್ದಾರೆ, ಜೀವ ಇಲ್ಲದಂತಹ ಜೀವನ ಮಾಡ್ತಾ ಇದ್ದಾರೆ, ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ದಾರೆ. ಯಾರೂ ಪ್ರಶ್ನೆನೇ ಮಾಡೋದಿಲ್ಲ. ಅವನ್ ಯಾರೋ ಶಿಕ್ಷಕ ಮಾಡದ್ನಾ, ಓ ಮಾಡ್ದ ಬಿಡು. ಅವನ್ ಯಾರೋ ಚಿತ್ರದುರ್ಗದ ಶಿವಮೂರ್ತಿ ಮಾಡದ್ನಾ, ಅವನಿಗೆ ಪಾದಪೂಜೆ ಮಾಡಿ ಸ್ವಾಗತ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅವನ್ಯಾರೋ ರೇಣುಕಾಸ್ವಾಮಿ ಎಂಬ ವಿಕೃತ ಕಾಮಿ ತನ್ನ ಏನೋ ವಿಕೃತ ಮನಸ್ಸಿನಿಂದ ಒಂದು ಮೆಸೇಜ್ ಮಾಡಿದ್ದಕ್ಕೆ, ನಿರಂತರ ಮೆಸೇಜ್ ಮಾಡಿದ್ದಕ್ಕೆ ಇವತ್ತು ಎಷ್ಟು ಜನ ಜೀವನವನ್ನ ಪೊಲೀಸ್ ಜೈಲುಗಳಲ್ಲಿ ಕಳೀತಾ ಇದ್ದಾರೆ, ಎಷ್ಟು ಜನ ಜೀವನ ಹಾಳಾಗೋಯ್ತು. ಎಲ್ಲವೂ ಸಹ ಅಲ್ಲೇ ಬರುತ್ತೆ, ಎಲ್ಲವೂ ಸಹ ಅಲ್ಲೇ ಬರುತ್ತೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ, ಟಿವಿ ನೈನ್ನಲ್ಲಿ ರಂಗನಾಥ್ ಭಾರದ್ವಾಜ್ ಅವರು ವರ್ಷದ ವ್ಯಕ್ತಿಯ ಪ್ರಶಸ್ತಿ ಕೊಡಬೇಕಾದ್ರೆ ಮಾತಾಡ್ತಿದ್ರು. ಇದೇ ಧರ್ಮಸ್ಥಳ ಗ್ರಾಮದಲ್ಲಿ ಇದೇ ಹೆಣ್ಣು ಮಕ್ಕಳನ್ನ ಸೌಜನ್ಯ ಎಂಬ ಅಪ್ರಾಪ್ತೆ, ಯಮುನ ಎಂಬ ವೃದ್ಧೆ, ಪ್ರೇಮಲತಾ, ವೇದವಲ್ಲಿ ಇವರೇ ಇವರ ಮೇಲೆ ನಿರಂತರವಾಗಿ ಅತ್ಯಾಚಾರ ನಡೆದಿದೆ, ಬರ್ಬರವಾದಂಥ ಕೊಲೆ ಆಗಿದೆ, ಕಚ್ಚಿ ಕಚ್ಚಿ ಕೊಂದಿದ್ದಾರೆ, ಕಲ್ಲಿನಿಂದ ಜಜ್ಜಿ ಕೊಂದಿದ್ದಾರೆ, ನ್ಯಾಯ ಸಿಗ್ತಾ ಇಲ್ಲ. ನಿನ್ನೆಯ ದಿವಸ ವಸತಿ ಗೃಹದಲ್ಲಿ ಏಳು ಜನ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ, ಕಾಮುಕರ ಅಟ್ಟಹಾಸ ನಡೆದಿದೆ, ನ್ಯಾಯಕ್ಕೋಸ್ಕರ ಅಂಗಲಾಚ್ತಾ ಇದ್ದಾರೆ, ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ಯಾವುದನ್ನೂ ಪ್ರಶ್ನೆ ಮಾಡದಂತಹ ಟಿವಿ ನೈನ್ನ ರಂಗನಾಥ ಭಾರದ್ವಾಜ್ ಅವರು ಹೊಗಳಿದ್ದೇ ಹೊಗಳಿದ್ದು, ವರ್ಷದ ವ್ಯಕ್ತಿಯ ಪ್ರಶಸ್ತಿ ಕೊಡುವ ಸಮಯದಲ್ಲಿ ಹೊಗಳಿದ್ದೇ ಹೊಗಳಿದ್ದು. ಇಂಥ ದಾರಿ ತಪ್ಪುವಂತಹ ಕೆಲಸ, ತಪ್ಪು ಮಾಡಿದ್ದಾರೆ, ಅಲ್ಲಿ ತಪ್ಪು ನಡೀತಾ ಇದೆ, ಸಂಬಂಧಪಟ್ಟವರಲ್ಲಿ ಬಂದಿದ್ದಾರೆ ಅಂತಂದಾಗ ಪ್ರಶ್ನೆ ಮಾಡಬೇಕಾಗಿರೋದು ಯಾರ ಕರ್ತವ್ಯ? ಪ್ರಶ್ನೆ ಮಾಡಬೇಕಾಗಿರೋದು ಯಾರ ಕರ್ತವ್ಯ? ನಮ್ಮ ಸುತ್ತಮುತ್ತಲು ನಡೀತಾ ಇರುವಂಥದ್ದು. ಒಬ್ಬ ಕಾಕಿ ದಾರಿ ಅವನು ಹೆಣ್ಮಕ್ಳನ್ನ ಬಳಸ್ಕೊಳ್ತಾನೆ, ಕರ್ತವ್ಯದಲ್ಲಿರುವಂತಹ ಕಾವಿ ದಾರಿ ಬಳಸ್ಕೊಳ್ತಾನೆ. ಮಾನಸಿಕ ಅಸ್ವಸ್ಥತೆಯನ್ನು ಪಡೆದಂತಹ ತುಮಕೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ರಾತ್ರಿ ರೌಂಡ್ಸ್ ಹೋಗ್ಬೇಕಾದ್ರೆ ಮಾನಸಿಕ ಅಸ್ವಸ್ಥತೆಯನ್ನು ಬಳಸಿಕೊಂಡು ಇವತ್ತು ಸಸ್ಪೆಂಡ್ ಆಗಿದ್ದಂಥದ್ದು. ಒಬ್ಬ ಕಾವಿ ದಾರಿಗಳು ನಮ್ಮ ಕಣ್ಣು ಮುಂದೆ ಬಿಲ್ಚ್ ಒಂದೊಂದಾಗಿ ಒಂದೊಂದೇ ತೆರ್ಕೊಳ್ತಾ ಹೋಗ್ತಾ ಇದೆ. ಕಾವಿ ದಾರಿಗಳು ಅದೇ ದಾರಿಗೆ ಹೋಗ್ತಾ ಇದ್ದಾರೆ. ಇನ್ನು ಖಾದಿ ದಾರಿಗಳನ್ನ ಕೇಳೋದೇ ಬೇಡ. ಎಪ್ಪತ್ತೈದು ವರ್ಷ ಮೀರಿದಂತಹ ಯಡಿಯೂರಪ್ಪನವರ ಮೇಲೆ, ಅಪ್ರಾಪ್ತ ಬಾಲಕಿಯ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಮಾಡಿದ್ರು ಅಂತೇಳಿ ಕೇಸು ದಾಖಲಾಗಿದೆ. ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿದ್ದಾಗ ನಂದಿ ಬೆಟ್ಟದಲ್ಲಿ ಅದೇನೋ ಮಾಡಿದ್ದಾರೆ ಅಂತೇಳಿ ಒಂದು ವಿಚಾರ ಬರ್ತಾ ಇದೆ. ಇದು ನಿರಂತರ, ಇದಕ್ಕೆ ಕಡಿವಾಣ ಇಲ್ವಾ? ನಾವು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಾ?
ಈ ಕೋಲಾರದ ಶಿಕ್ಷಕನ ವಿಚಾರವನ್ನ ಕೇಳಿದಾಗ ನಿಜಕ್ಕೂ ಒಂದು ಸಾರಿ ಎಲ್ಲಿಗೂ ಯಾವ ಮಕ್ಕಳಿಗೂ ರಕ್ಷಣೆ ಇಲ್ಲ ಅನ್ನೋದನ್ನ ಈ ಕೋಲಾರದ ಶಿಕ್ಷಕ ಎಂಬಿಸಿಕೊಂಡಂತಹ ಕಾಮುಕ ಇವತ್ತು ಬಯಲು ಮಾಡಿದ್ದಾನೆ. ಎಷ್ಟು ಜನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಜೈಲಿಗೆ ಹೋಗ್ತಾನೆ, ಬೇಲ್ ತಗೊಂಡು ಹೊರಗಡೆ ಬರ್ತಾನೆ. ನಿಜಕ್ಕೂ ಇಂಥವರಿಗೆ ಎಂತಹ ಶಿಕ್ಷೆ? ರಿಪಬ್ಲಿಕ್ ಕನ್ನಡದವರು ಜನರನ್ನೇ ಕೇಳ್ತಾ ಇದಾರಲ್ಲ, ದರ್ಶನ್ ಮಾಡಿ ಸರಿನಾ ತಪ್ಪ, ಸರಿನಾ ತಪ್ಪ ಅಂತೇಳಿ. ಬಹಳಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ರೇಣುಕಾಸ್ವಾಮಿ ಮಾಡಿದಂತ ವಿಚಾರಕ್ಕೆ ದರ್ಶನ್ ಶಿಕ್ಷೆ ಕೊಟ್ಟರೆ ಸರಿ ಅಂತ ಹೇಳ್ತಾ ಇದ್ದಾರಲ್ಲ. ಅಂತಹ ಕಠಿಣವಾದಂತಹ ಕಾನೂನು ಬರಬೇಕು. ಐದು ಸಾವಿರ ವಿಡಿಯೋಗಳನ್ನ ಮಾಡಿರುವಂತ ಜೈಲಿಗೆ ಹಾಕ್ತಾರೆ, ಬಿಡುಗಡೆ ಮಾಡ್ತಾರೆ, ಬರ್ತಾರೆ. ಶಿವಮೂರ್ತಿ ಜೈಲ್ಗೆ ಹೋದ, ಮತ್ತೆ ಬಿಡುಗಡೆ ಮಾಡ್ದ, ಮತ್ತೆ ಜೈಲ್ಗೆ ಹೋದ. ಇದು ನಮ್ಮ ವ್ಯವಸ್ಥೆ ಏನಿದೆ ಅಲ್ಲ, ನಮ್ಮ ವ್ಯವಸ್ಥೆಯಲ್ಲಿ ನಮ್ಮ ಕಾನೂನಿನಲ್ಲಿ ಭಯ ಇಲ್ಲದೆ ಇರುವುದು ಅಸಹ್ಯ ಆಗ್ತಾ ಇದೆ. ಇವರ ನಡವಳಿಕೆಗಳನ್ನ ನೋಡಿದ್ರೆ ಅಸಹ್ಯ ಆಗ್ತಾ ಇದೆ. ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಬಾಯಿ ಮುಚ್ಚಿ ಕುಳಿತಿದ್ದಾವೆ. ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾವೆ. ಇದು ಹೆಣ್ಣು ಮಕ್ಕಳಿಗೆ ಭದ್ರತೆಯಲ್ಲಿ ಮೂರು ತಿಂಗಳ ಹಸುಗೂಸನ್ನು ಬಿಡೋದಿಲ್ಲ, ಎಂಬತ್ತು ವರ್ಷದ ವೃದ್ಧೆಯನ್ನು ಬಿಡೋದಿಲ್ಲ ಅಂತಂದ್ರೆ ಇವರು ಯಾರನ್ನ ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಿಮ್ಮ Akshara Mediaದ ಏನು ಪ್ರತಿ ವಿಡಿಯೋಗಳಲ್ಲೂ ನಾವು ಹೇಳ್ತಾ ಇರ್ತೀವಿ, ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಳಕಳಿ ಇರುವಂತಹ ವಿಚಾರಗಳನ್ನು ಪ್ರತಿಯೊಬ್ಬರು ಮಾತನಾಡಬೇಕು ಅಂತ ಹೇಳ್ತೀವಿ. ಒಂದು ಏನೋ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಏನೋ ಒಂದಷ್ಟು ವ್ಯೂಸ್ ಬರುತ್ತೆ, ಲೈಕ್ ಬರುತ್ತೆ, ಒಂದಷ್ಟು ಸಬ್ಸ್ಕ್ರೈಬ್ ಆಗ್ತಾರೆ ಅಲ್ಲ. ಆ ಮಾಧ್ಯಮವನ್ನ ಬಳಸ್ಕೊಂಡು ಆ ಮಾಧ್ಯಮದ ಮೂಲಕ ಅಟ್ಲೀಸ್ಟ್ ಒಂದಷ್ಟು ಜಾಗೃತಿ ಮೂಡಿಸುವಂತಹ ಕೆಲಸ. ನೀವು ಸ್ಯಾಟಲೈಟ್ ಚಾನಲ್ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ, ಇರುವಂಥ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನಲ್ಗೆ ಅವಕಾಶ ಸಿಕ್ಕಿದೆ, ಬಳಸ್ಕೊಳ್ಳಿ, ಜಾಗೃತಿ ಮೂಡಿಸಿ, ನಿಮಗೆ ಸಂಬಳನೂ ಬರುತ್ತೆ, ನಿಮಗೆ ಫೇಮಸ್ಸು ಆಗ್ತೀರಾ, ನೀವು ಜನರಿಗೆ ನ್ಯಾಯವನ್ನು ಕೊಡ್ತೀರಾ. ಅದು ಬಿಟ್ಟು ಬಿಟ್ಟು ಯಾವುದೋ ಒಂದು ವಿಚಾರಗಳನ್ನು ಹಿಡ್ಕೊಂಡು ಎಳ್ಕೊಂಡು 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 ಯಾಕೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತೀರಿ? ನಿಜಕ್ಕೂ ಆ ಕೋಲಾರದ ಶಿಕ್ಷಕ ಮಾಡಿರುವಂತಹ ವಿಚಾರವನ್ನ ನೋಡಿದ್ರೆ ಅಸಹ್ಯ ಆಗುತ್ತೆ, ಏಸಿಗೆ ಬರುತ್ತೆ. ಇಡೀ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿದ್ದಂಥ ಎಲ್ಲ ಶಿಕ್ಷಕರು ತಲೆ ತಗ್ಗಿಸುವಂತಹ ಕಾರ್ಯವನ್ನ ಆ ವ್ಯಕ್ತಿ ಮಾಡಿದ್ದಾನೆ. ಈ ಶಿಕ್ಷಕ ವೃಂದದವರು ಅವನಿಗೆ ಛೀಮಾರಿ ಹಾಕ್ಬೇಕಲ್ವಾ? ಛೀಮಾರಿ ಹಾಕಿದಾರಾ? ಯಾವ ಒಬ್ಬ ವಯೋವೃದ್ಧ ಪ್ರಿನ್ಸಿಪಾಲ್ ಒಂದು ಹೆಣ್ಣು ಮಗಳನ್ನ ತನ್ನ ಮಂಚಕ್ಕೆ ಕರೆದಾಗ ಯಾವತ್ತಾದರೂ ಶಿಕ್ಷಕರ ಸಂಘದವರು ಇದಾರಲ್ಲ, ನಮ್ಗೆ ವೇತನ ಜಾಸ್ತಿ ಮಾಡಿ, ನಮ್ಗೆ ಭತ್ಯೆಗಳನ್ನ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಇದೇ ಬೇಡಿಕೆಗಳನ್ನ ಸಲ್ಲಿಸ್ತೀರಲ್ಲ, ಅವ್ರನ್ನ ಚೀಮಾರಿ ಹಾಕ್ರಿ. ಆ ವೃದ್ಧ ಯಾರೋ ಇದನ್ನ ಪ್ರಿನ್ಸಿಪಲ್ ಇದ್ನಲ್ಲ, ಅವನಿಗೆ ಚೀಮಾರಿ ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ. ಶಿವಮೂರ್ತಿಗೆ ಚೀಮಾರಿ ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ. ಬೆಳ್ತಂಗಡಿಯ ಕಾಲೇಜಿನಲ್ಲಿ ನಡೆದಂತಹ ಮೂರು ಪ್ರಕರಣಗಳಿಗೆ ಚೀಮಾರಿ ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ಆಯ್ತಲ್ಲ, ಚೀಮಾರಿ ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ. ಈಗ ಕೋಲಾರದ ಒಬ್ಬ ಶಿಕ್ಷಕ ಮಾಡ್ದ, ಅದು ಹಾಕ್ಲಿಲ್ಲ. ಮಳವಳ್ಳಿನಲ್ಲಿ ಒಂದು ಹೆಣ್ಣು ಮಗಳನ್ನ ಒಬ್ಬ ಶಿಕ್ಷಕ ಹಾಳು ಮಾಡಿದ್ನಲ್ಲ, ಅದಕ್ಕೆ ಚೀಮಾರಿ ಹಾಕಿದ್ರೆ ಹಾಕ್ಲಿಲ್ಲ. ಇವೆಲ್ಲವೂ ಸಹ ನಿಮ್ಮ ಕೈಯಲ್ಲಿದೆ. ನಿಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ವಿದ್ಯೆ ಕೊಡಬೇಕಾದಂತಹ ಗುರುಗಳು ಇವತ್ತು ನೀವು ಬಾಯಿ ಮುಚ್ಕೊಂಡು ಕೂತಿದ್ದೀರಿ. ಕೆಲವರು ಮಾಡುವಂತಹ ವಿಚಾರಕ್ಕೆ ಇಡೀ ಶಿಕ್ಷಕರ ಸಮುದಾಯಕ್ಕೆ ಕಳಂಕ ಬರ್ತಾ ಇದೆ, ತಲೆ ತಗ್ಗಿಸುವಂತಾಗಿದೆ. ಪಾಠ ಹೇಳ್ಕೊಡ್ಬೇಕಾದಂತಹ ಶಿಕ್ಷಕರುಗಳ್ರಿ ನೀವು, ನೀವುಗಳೇ ಈ ರೀತಿ ದಾರಿ ತಪ್ಪಿದ್ರೆ ಯಾರು ನಂಬ್ತಾರೆ ನಿಮ್ಮನ್ನ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.